Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಶಾಪಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಪ್ಪುನೂ ಇಲ್ಲ, ಅವರು ನೆನ್ನೆನೇ ಊರಿಗೆ ಹೋಗಿದ್ದಾರೆ. ಇನ್ನೇನು ಇವತ್ತು ಸಂಜೆ ಅಷ್ಟರಲ್ಲೆಲ್ಲ ಬಂದ್ಬಿಡ್ತಾರೆ, ಅಂದರೆ ಒಂದು 7 ಗಂಟೆ 8 ಗಂಟೆ ಅಷ್ಟರಲ್ಲೆಲ್ಲ ಬಂದ್ಬಿಡ್ತಾರೆ. ಆದರೆ ಇನ್ನೂ ಸ್ವಲ್ಪ ಬೇಗ ಬರ್ತಾರೆ. ಸುಮಾರು ದಿನ ಆಗೋಗ್ಬಿಟ್ಟಿತ್ತು ಅವ್ರು ಊರಿಗೆ ಹೋಗಿ. ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು ಅಂದರೆ ತಿಂಗ್ಳಿಗೆ ಒಂದ್ಸಲ ಹೋಗಿ ನೋಡ್ಕೊಂಡು ಬರೋರು, ಇಲ್ಲಾಂದರೆ ಅಕಸ್ಮಾತ್ ಲೇಟ್ ಆಯಿತು ಅಂದರೆ 1.5 ತಿಂಗ್ಳಿಗೆ ಒಂದ್ಸಲನಾದರೂ ಸರಿ ಎಷ್ಟೇ ಕೆಲಸ ಇದ್ರೂ ಕೂಡ ಫ್ರೀ ಮಾಡಿಕೊಂಡು ಹೋಗಿ ಬಂದ್ಬಿಡೋರು. ಆದರೆ ನಾನು ಕನ್ಸೀವ್ ಆದಮೇಲೆ ಪಾಪ ಅವ್ರು ಊರಿಗೆ ಹೋಗಿಲ್ಲ. ಅವ್ರಿಗೆ ಹೆಂಗಂದ್ರೆ ಸ್ವಲ್ಪ ಭಯ, ನಾನು ಒಬ್ಬಳನ್ನೇ ಇಲ್ಲಿ ಬಿಟ್ಟೋಗ್ಲಿಕ್ಕೆ. ನನಗೆ ಹೋದ್ಮೇಲೆ ಅವ್ರು ಒಂದಿನ ಅಲ್ಲೇ ಇದ್ಬಿಟ್ಟು ಬರಬೇಕು, ಹಿಂಗೆ ಆ ಥರದಲ್ಲಿ ಹೋಗಿ ನೋಡಿಕೊಂಡು ಆ ಥರದಲ್ಲಿ ಹೋಗಿ ಬರೋದೆಲ್ಲ ನನಗೆ ಇಷ್ಟ ಆಗಲ್ಲ. ಏನೋ ಒಂಥರ ನನಗೆ ಭಯ ಆಗ್ತಾ ಇರುತ್ತೆ. ಅದಾದಮೇಲೆ ಅಷ್ಟೊಂದು ಅರ್ಜೆಂಟ್ ಆಗಿ ಬರೋವಂಥದ್ದು ಏನಿರುತ್ತೆ ಅಲ್ವಾ, ಹಾಗಾಗಿ ಒಂದಿನ ಇದ್ದು ಬರಪ್ಪು ಅಂತೀನಿ. ಅವರು ನಾನೊಬ್ಳೇ ಇಲ್ಲಿ ನೈಟ್ ಮಲಗ್ತೀನಲ್ಲ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಭಯ ಪಡ್ತಾರೆ. ಮುಂಚೆ ಎಲ್ಲ ಅವರು ಹೊರ್ಗಡೆ ಕೆಲ್ಸದ ಮೇಲೆ 3-4 ದಿನ ಎಲ್ಲ ಹೋದಾಗ್ಲೂ ಕೂಡ ಒಬ್ಳೇ ಇರ್ತಿದ್ದೆ, ಅವಾಗೆಲ್ಲ ಏನು ಅನ್ಕೊಂತಿರ್ಲಿಲ್ಲ ಅವರು. ಕನ್ಸೀವ್ ಆದ್ಮೇಲೆ ಒಂಚೂರು ಭಯ ಪಡ್ತಾರೆ, ನಾನೆಲ್ಲಿ ಎದ್ರುಕೊಂತೀನೋ ಅಂತ. ಹಂಗಾಗಿ ಅವರು ಸ್ವಲ್ಪ ಮುಂದಕ್ಕೆ ಹಾಕೊಂಡು ಹೋಗ್ತಿದ್ರು, ಮುಂದಿನ ವಾರ ಹೋಗ್ತೀನಿ, ಆಚೆ ವಾರ ಹೋಗ್ತೀನಿ ಅಂತ. ಅದಲ್ಲದೆ ನಮ್ಮ ಮಾವನೂ ಕೂಡ ಇತ್ತೀಚೆಗೆ ಬಂದು ನೋಡ್ಕೊಂಡು ಹೋಗಿದ್ರು. ಇನ್ನು ಇಲ್ಲೇ ನೋಡಿದ್ನಲ್ಲ ಅಪ್ಪನ ಅಂತ ಹೇಳ್ಬಿಟ್ಟು ಅವರು ಹೋಗೇ ಇರಲಿಲ್ಲ. ನಾನೇ ತಳ್ಕೊಂಡು ಹೋಗ್ತಿದ್ರೆ ಅದು ಹೋಗ್ತೀನಿ ಇರುತ್ತೆ 4ನೇ ತಿಂಗಳು 5ನೇ ತಿಂಗಳು ಅಂತ. ಅವಾಗ ಇನ್ನೂ ಹೋಗಕ್ಕೆ ಇನ್ನೂ ಸ್ವಲ್ಪ ಭಯ ಪಡ್ಕೋತಾರೆ. ಅದಕ್ಕೆ ಈಗಲೇ ಹೋಗಿ ಬಂದ್ಬಿಡಪ್ಪು, ಏನಿಲ್ಲ ನಾನು ಆರಾಮಾಗಿರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಹೋಗಿ ಬಂದರು. ಸ್ವಲ್ಪ ಈ ಸಲ ನಾನೇ ಬಲವಂತ ಮಾಡಿ ಕಳಿಸ್ಬಿಟ್ಟಿದ್ದೀನಿ, ಹೋಗು ಹೋಗು ಅಂತ. ಅದರಲ್ಲೂ ಏನಂದರೆ ನನ್ನ ತಮ್ಮನಿಗೆ ಫೋನ್ ಮಾಡಿ ಹೇಳಿ ಮತ್ತು ಅರ್ಪಿತ್ ಅವ್ರಿಗೆಲ್ಲ ಹೇಳಿ, ಅಂದರೆ ನೈಟ್ ಹೋಗಿ ಜೊತೇಲಿರಿ ಅಂತ ಹೇಳಿ ಆಮೇಲೆ ಹೋಗಿರೋದು ಅವರು. ನನ್ನ ತಮ್ಮಂಗೆ ಪಾಪ ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಅರ್ಪಿತಾ ಅವರೇ ಬಂದಿದ್ರಲ್ಲ, ಇವ್ರಿಗೆ ಸ್ವಲ್ಪ ಇವಾಗ ಸಮಾಧಾನ ಆಗಿರುತ್ತೆ, ಆರಾಮಾಗಿ ಬರ್ತಾರೆ. ನೋಡಬೇಕು ಇನ್ನು ಎಷ್ಟೊತ್ತಿಗೆ ಬರ್ತಾರೆ ಅಂತ. ಹೊರಟಿದಾರಂತೆ, ಒಂದು 2-3 ಅವರಲ್ಲೆಲ್ಲ ಬಂದ್ಬಿಡ್ತಾರೆ. ಏನಾದರೂ ಅಕಸ್ಮಾತ್ ಟ್ರಾಫಿಕ್ ಏನಾದರೂ ಆಯಿತು ಅಥವಾ ಏನಾದರೂ ಬೇರೆ ಏನಾದ್ರು ತೊಗೊಂಡು ಬರ್ತಾರೆ ಅಂದರೆ ಒಂಚೂರು ಲೇಟ್ ಆಗುತ್ತೆ ಅಷ್ಟೇ.
ನಾನಿವತ್ತು ಇನ್ನೇನು ಒಂದು 2 ಅವರ್ಗೆಲ್ಲ ಬಂದುಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಅವರು ಅದಕ್ಕಿಂತ ಮುಂಚೆನೇ ಬಂದುಬಿಟ್ಟಿದ್ದಾರೆ. ಸಾಮಾನ್ಯವಾಗಿ ಊರಿಗೆ ಹೋದರೆ ಮಧ್ಯಾಹ್ನದ ಮೇಲೆ ಹೊರಡ್ತಾರೆ, ಒಂದು 2 ಗಂಟೆ ಅನ್ನಂಗೆ, ಇಲ್ಲಾಂದರೆ ಸಂಜೆ ಒಂದು 4 ಗಂಟೆ ಅನ್ನಂಗೆ ಹೊರಟು ಒಂದು 6-7 ಗಂಟೆಗೆಲ್ಲ ಬರ್ತಾರೆ. ತೀರಾ ಅಂದರೆ ಒಂದು 6:30 5:30 ಆ ಥರ ಬರ್ತಾಯಿದ್ರು. ಇವತ್ತು ನೋಡಿದ್ರೆ ಇನ್ನೂ ಬೇಗನೆ ಬಂದುಬಿಟ್ಟಿದ್ದಾರೆ. ಅವ್ರಿಗಲ್ಲಿ ಇರಲಿಕ್ಕಾಗಿಲ್ಲ, ನನಗಿಲ್ಲಿ ಒಬ್ಳಿಗೆ ಕಷ್ಟ ಆಗುತ್ತೆ, 2 ದಿನದಿಂದನೂ ಶಾಪಲ್ಲೇ ಇರ್ತೀನಲ್ಲ, ಅಂದರೆ ಬೆಳಗ್ಗೆ ಹೋಗಿ ಸಂಜೆ ಗಂಟ ಶಾಪಲ್ಲಿ ಇರ್ತೀನಲ್ಲ, ಕಷ್ಟ ಆಗತ್ತೆ ಅಂತ ಅಂದ್ಕೊಂಡು ಬೇಗನೆ ಬಂದಿದ್ದರು. ಇನ್ನು ನೇರವಾಗಿ ಶಾಪ್ಗೆ ಬಂದರು. ಬಂದು ನೋಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಇನ್ನು ಅವ್ರನ್ನ ಕಳಿಸ್ಬಿಟ್ಟು ಸ್ವಲ್ಪ ಶಾಪಲ್ಲಿ ಕೆಲಸನೆಲ್ಲ ಮುಗಿಸ್ಕೊಂಡು ಇವಾಗ ಸಂಜೆ ನಾನು ಕೂಡ ಮನೆಗೆ ಬಂದು ರಾತ್ರಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಪ್ಪು ಬಂದು ಸೋಮವಾರ ಊರಿಗೆ ಹೋಗಿದ್ದು. ಸಾಮಾನ್ಯವಾಗಿ ಭಾನುವಾರ ಟೈಮ್ ಹೋಗ್ತಾರೆ ಅವರು. ಈ ಸಲ ಸಂಡೇ ಆಗಲಿಲ್ಲ ಅಂದ್ಬಿಟ್ಟು ಸೋಮವಾರನೇ ಹೋಗಿದ್ರು. ಊರಿಗೆ ಹೋದಾಗೆಲ್ಲ ಸ್ವಲ್ಪ ನಾನ್ ವೆಜ್ ಎಲ್ಲ ಜಾಸ್ತಿ ಆ ಕಡೆ, ಅಲ್ಲಿ ಚೆನ್ನಾಗಿರೋ ಫಿಶ್ಶು ಮತ್ತು ಕೋಳಿ ಎಲ್ಲ ಸಿಗುತ್ತಲ್ವ, ಹಾಗಾಗಿ ಮಾಡ್ತಿರ್ತಾರೆ. ಈ ಸಲ ಇವ್ರು ಸೋಮವಾರ ಹೋಗಿದ್ರಿಂದ ನಾನ್ ವೆಜ್ ಏನೂ ಮಾಡಿರೋದಿಲ್ಲ, ಬರೀ ವೆಜ್ ಮಾಡಿದ್ರಂತೆ. ಹಾಗಾಗಿ ಇವ್ರಿಗೆ ಸ್ವಲ್ಪ ಕ್ರೇವಿಂಗ್ ಆಗಿಬಿಟ್ಟಿದೆ, ಚಿಕನ್ ಏನಾದರೂ ತಿನ್ನಬೇಕು ಇಲ್ಲ ಫಿಶ್ ಏನಾದರೂ ತಿನ್ನಬೇಕು ಅಂತ. ಸರಿ ಏನಾದರೂ ಮಾಡು ಅಂತ ಹೇಳ್ತಾಯಿದ್ರು. ನಾನು ಬೇಗ ಆಗೋ ಥರ ಏನಾದರೂ ಮಾಡೋಣ ಅಂದ್ಕೊಂಡು ಬೇಗನೆ ಬಂದು ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೊಂದು ಸ್ವಲ್ಪ ಬಾಯ್ಲ್ಡ್ ರೈಸ್ನ ಮಾಡಿಕೊಂಡೆ. ಹಾಗೆ ಇವತ್ತು ಅರ್ಪಿತ್ ಅವರು ಕೂಡ ಬನ್ನಿ ಅಂತ ಹೇಳಿದ್ದು, ಹಾಗಾಗಿ ಅವರಿಗೆ ವೈಟ್ ರೈಸ್ ಇಷ್ಟ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಒಂದು ಕಡೆ ವೈಟ್ ರೈಸ್ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದು ಮನೆ ಕ್ಲೀನಿಂಗ್ ಕೆಲಸನೂ ಕೂಡ ಮುಗಿಸ್ಕೊಂಡಿದ್ದೆ. ಅಂದರೆ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ. ಒಬ್ಬಳೇ ಇದ್ದರೆ ಏನು ಅಂದರೆ ಜಾಸ್ತಿ ಏನು ಕೆಲಸ ಇರಲ್ಲ ಮನೇಲಿ, ಒಂದು ಸಲ ಒಂದು ಅಡುಗೆ ಮಾಡ್ಕೊಂಡ್ಬಿಟ್ರೆ ಆಗೋಗ್ಬಿಡುತ್ತೆ. ಜಾಸ್ತಿ ಜನ ಇದ್ದರೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತೇನು ಜಾಸ್ತಿ ಕೆಲಸನೂ ಇರಲಿಲ್ಲ.
ಇನ್ನು ಇವತ್ತಿನ ರಾತ್ರಿ ಊಟಕ್ಕೆ ಫಿಶ್ ಕರಿ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಪ್ಪುಗೆ ತುಂಬಾ ಇಷ್ಟ, ನನಗೂ ಕೂಡ ಅಷ್ಟೇ ಫಿಶ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಾಗವಾಗ ಮಾಡ್ತಾ ಇರ್ತೀನಿ. ಸಾಮಾನ್ಯವಾಗಿ ನಾನು ಯಾವಾಗಾದ್ರೂ ಫಿಶ್ ರೆಸಿಪೀಸ್ನ ತೋರಿಸಿದ್ರೆ ಕೆಲವೊಬ್ಬರು ಕಮೆಂಟಲ್ಲಿ ಹೇಳ್ತಿರ್ತೀರ, ಈ ಸಮಯದಲ್ಲಿ ನೀವು ಫಿಶ್ನೆಲ್ಲ ಜಾಸ್ತಿ ತೊಗೊಳ್ಬಾರ್ದು ಶಿಲ್ಪ, ಯಾಕಂದರೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ. ನಿಜ ಹೇಳಬೇಕು ಅಂದರೆ ನಾವು ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಫಿಶ್ನ ತೊಗೊಳ್ಬೇಕು. ಯಾಕಂದರೆ ಫಿಶಲ್ಲಿ ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ಫಿಶ್ ಬಂದು ನಮ್ಮ ಮಗುವಿನ ಗ್ರೋತ್ ಹಾಗೆ ಡೆವಲಪ್ಮೆಂಟ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನಾವು ಅದನ್ನು ತಿಳ್ಕೊಳ್ದೇನೆ ತಿನ್ನಬಾರ್ದು ಅಂತೇಳಿ ಅವಾಯ್ಡ್ ಮಾಡ್ತಾ ಇರ್ತೀವಿ ಅಷ್ಟೇ. ಆದರೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಅಂದರೆ, ನಾವು ಫಿಶ್ನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಆದಷ್ಟು ಹುಷಾರಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಹುಷಾರಾಗಿ ಬೈ ಮಾಡಬೇಕು. ನಾವೆಷ್ಟು ಫ್ರೆಶ್ ಆಗಿರೋ ಫಿಶ್ನ ಕನ್ಸ್ಯೂಮ್ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದು.
ಹಾಗಾಗಿ ನಾನು ಲೀಶಿಯಸ್ ಆ್ಯಪ್ ಮೂಲಕ ಫಿಶ್ನ ಬೈ ಮಾಡಿದ್ದೀನಿ. ಯಾಕಪ್ಪ ಲೀಶಿಯಸ್ ಮೂಲಕ ಅಂದರೆ, ಲೀಶಿಯಸ್ ಅವರು ಕಮಿಟ್ ಆಗಿದ್ದಾರೆ, ಆದಷ್ಟು ಫ್ರೆಶ್ ಆಗಿರೋ ಜೊತೆಗೆ ಟೆಂಡರ್ ಆಗಿರೋ ಫಿಶ್ಗಳನ್ನ ಡೆಲಿವರಿ ಕೊಡ್ತೀವಿ ಅಂತ. ಇವರು ಸಮುದ್ರಕ್ಕೆ ಹೋಗಿ ಅದೇ ದಿನ ವಾಪಸ್ ತರುವಂಥ ಸಣ್ಣ ಸಣ್ಣ ಬೋಟ್ಗಳ ಮೂಲಕ ಮೀನುಗಳನ್ನ ತೊಗೊಂಡು ಬರ್ತಾರೆ. ಇಲ್ಲಿ ಕ್ವಾಲಿಟಿ ಹಾಗೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ನ ಬಳಸ್ಕೊಳ್ಳಲಾಗುತ್ತೆ. ಇನ್ನು ಇವಾಗ ನೀವು ಪ್ಯಾಕಿಂಗ್ ಕೂಡ ನೋಡ್ತಿರ್ಬೋದು, ಎಷ್ಟು ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ ಅಂತ. ಜೊತೆಗೆ ಕ್ಲೀನಾಗಿ ಕೂಡ ಇದೆ. ಯಾವುದೇ ಥರ ಸ್ಮೆಲ್ ಬರೋದು ಅಥವಾ ಲೀಕ್ ಆಗೋದು ಬಾಕ್ಸಿಗೆ ಆ ಥರ ಎಲ್ಲ ಏನೂ ಆಗಿರಲಿಲ್ಲ, ನೀಟಾಗಿ ಕಳಿಸ್ಕೊಟ್ಟಿದ್ರು. ಇನ್ನು ನಾನಿವತ್ತು ವೈಟ್ ಪಾಂಪ್ಲೆಟ್ ಜೊತೆಗೆ ಪಿಂಕ್ ಪರ್ಚ್ ಅನ್ನೋ ಫಿಶ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಇದರಲ್ಲಿ ವೈಟ್ ಪಾಂಪ್ಲೆಟ್ ನಾನು ತಿಂದಿದ್ದೆ, ಆದರೆ ಪಿಂಕ್ ಪರ್ಚ್ ಅನ್ನೋ ಫಿಶ್ನ ನಾನು ಯಾವತ್ತೂ ಕೂಡ ಟೇಸ್ಟ್ ಮಾಡಿರಲಿಲ್ಲ. ಅದನ್ನು ಟೇಸ್ಟ್ ಮಾಡೋಣ ಅಂತ ಇವತ್ತು ಆರ್ಡರ್ ಮಾಡಿದ್ದೆ. ಇನ್ನು ಇದನ್ನು ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೊದಲು ನಾನು ಕರಿ ಮಾಡಿಬಿಡೋಣ ಅಂತ ಹೇಳಿ ಫಿಶ್ಗೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನ ಸೇರಿಸಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ನಾವೇನಾದರೂ ಈಚೆ ಕಡೆಯಿಂದ ಫಿಶ್ನ ತೊಗೊಂಡು ಬಂದರೆ ನಾನು ರಾಗಿ ಹಿಟ್ಟು, ಹುಣಸೆಹಣ್ಣು ಎಲ್ಲನೂ ಮಿಕ್ಸ್ ಮಾಡಿ ಕ್ಲೀನ್ ಮಾಡಬೇಕಿತ್ತು, ಅಷ್ಟು ಸ್ಮೆಲ್ ಇರೋದು. ಆದರೆ ಈ ಫಿಶ್ಶು ಸ್ವಲ್ಪ ಕೂಡ ಸ್ಮೆಲ್ ಇರಲಿಲ್ಲ, ಕ್ಲೀನಾಗಿತ್ತಲ್ವ, ಹಾಗಾಗಿ ಅರಿಶಿನ ಉಪ್ಪು ಮಾತ್ರ ಹಾಕಿ ಕ್ಲೀನ್ ಮಾಡಿಕೊಂಡೆ. ಇನ್ನು ಸುಕೃತಿ ಫಿಶ್ ನೋಡ್ತಾ ಇದ್ದಾಳೆ. ಅವಳಿಗೆ ಈ ಥರ ಕ್ಲೀನ್ ಮಾಡಿದ್ಮೇಲೆ ಆ ಫಿಶ್ನ ಮುಟ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ಫಿಶ್ಗೆ ಹೆಡ್ಡೆಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ ಅಲ್ವಾ ತೆಗೆದ್ಬಿಟ್ಟು, ಅದಕ್ಕೆ ಕೇಳ್ತಿದ್ಲು ಇದಕ್ಕೇನು ತಲೆನೇ ಇಲ್ವಲ್ಲ ಅಂತ.
ನಾನು ಇದಾಕಿ ಇದನ್ನ ಹಾಕಿ ಎಲ್ಲ ಹಾಕ್ತೀನಿ.
ಅಲ್ಲ, ನೀವು ಯಾವ್ದು ತಿಂತೀರ ಇದರಲ್ಲಿ?
ಇದು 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 ಇದು.
ತಲೆ
ಅದ್ಯಾವುದು ತಿನ್ನಲ್ಲ ನೀನು, ಫಸ್ಟ್ ತಲೆ ತಿಂತೀಯ.
ತಲೆ ತಿನ್ನಲ್ವಾ?
ಬಾಯ್ ಕಡಿಕೆ.
ತಲೆ ತಿನ್ನಲ್ವಾ? ತಲೆ ಯಾವ್ದು?
ತಲೆ ಮೀನ್ದಲ್ಲ, ನಮ್ಮ ತಲೆ ತಿಂತದೆ.
ಆಯ್ ಬೆಂದಿದ್ಯಾ ಅದಕ್ಕೆ ಕಚ್ಚಕ್ಕೆ?
ಇನ್ನು ಗ್ರೀನ್ ಮಸಾಲೆ ಬಳಸ್ಕೊಂಡು ಬಾಳೆ ಎಲೆ tawa fry ಮಾಡೋಣ ಅಂತೇಳಿ ಪಾಂಪ್ಲೆಟ್ ಮೀನಿಗೆ ಮ್ಯಾರಿನೇಟ್ ಮಾಡ್ಕೊಳ್ಳಿಕ್ಕೆ ಮಸಾಲೆನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲೊಂದು ಜಾರ್ಗೆ ಒಂದು 10 ಸಾಂಬಾರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು 7ರಿಂದ 8 ಮೆಣಸುಕಾಳು, ಒಂದು ಅರ್ಧ ಸ್ಪೂನ್ ಸೋಂಪು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಚೂರು ಕೂಡ ನೀರು ಹಾಕ್ಬಾರ್ದು, ಯಾಕಂದರೆ ಈರುಳ್ಳಿಯಲ್ಲೇ ನೀರಿನಾಂಶ ಇರೋದ್ರಿಂದ ನೀಟಾಗಿ ಅದು ನುಣ್ಣಗಾಗುತ್ತೆ. ಜಾಸ್ತಿ ನೀರು ಹಾಕ್ಬಿಟ್ರೆ ಮ್ಯಾರಿನೇಟ್ ಮಾಡಲಿಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನಾನು ನೀರೇ ಬಳಸಿಲ್ಲ, ಹಂಗೇನೇ ಗ್ರೈಂಡ್ ಮಾಡಿಕೊಂಡೆ. ಈ ಮಸಾಲೆನ ಇವಾಗ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಒಂದು ಅರ್ಧದಷ್ಟು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈ ಮೀನಿಗೆಲ್ಲ ಹುಳಿ ಸ್ವಲ್ಪ ಮುಂದೆ ಇದ್ರೇ ಚೆಂದ ಅಲ್ಲ, ಹಾಗಾಗಿ ನಾನು ನಿಂಬೆಹಣ್ಣನ್ನ ಸ್ವಲ್ಪ ಜಾಸ್ತಿನೇ ಬಳಸ್ಕೊತೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಮೀನನ್ನ ನಾನು ಸ್ವಲ್ಪ ಹಿಂಗೆ ಮಧ್ಯ ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಮಸಾಲೆ ಎಲ್ಲ ನೀಟಾಗಿ ಒಳಗಡೆ ಎಳ್ಕೊಳ್ಳಿ ಅಂತ. ಒಳಗಡೆ ಕೂಡ ಓಪನ್ ಮಾಡಿರ್ತಾನೆ, ಆದರೂ ಕೂಡ ಮೇಲ್ಗಡೆ ಒಂಚೂರು ಹಿಂಗೆ ಕಟ್ ಮಾಡ್ಕೊಳ್ಬೇಕು. ಇವಾಗ ಎಲ್ಲ ಕಡೆ ನೀಟಾಗಿ ಮಸಾಲೆನ ತುಂಬ್ತಾ ಇದ್ದೀನಿ. ಈ ಮಸಾಲೆನೆಲ್ಲ ನೀಟಾಗಿ ತುಂಬಿದ ಮೇಲೆ ಒಂದು ಅರ್ಧ ಗಂಟೆ 1 ಅವರ್ ಫ್ರಿಜ್ಜಲ್ಲಿಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂದರೆ ಒಂದು 10 ನಿಮಿಷ ಇಟ್ಟರು ಕೂಡ ನಡೆಯುತ್ತೆ. ನಾನಿವತ್ತೊಂದು 10 ನಿಮಿಷ ಇಟ್ಟಿದ್ದೆ ಅಷ್ಟೇ. ಇನ್ನು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಇನ್ನೊಂದು ಫಿಶ್ನು ಕೂಡ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನಿಲ್ಲ, ಅರಿಶಿನ, ಉಪ್ಪು, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ, ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ, ಇಷ್ಟನ್ನು ಹಾಕ್ಬಿಟ್ಟು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ ಎಲ್ಲ ಮೀನಿಗೂ ಕೂಡ ಈ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಹಾಗಾಗಿ ನಾನು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಕೂಡ ಒಂದು 15 ನಿಮಿಷ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಸಾಂಬಾರಿಗೆ ಏನೇನು ಬೇಕು ಮಸಾಲೆ ಅದನ್ನು ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಕಡಾಯಿಗೆ ನಾನು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು 1 ಕಪ್ ಆಗುವಷ್ಟು ಸಾಂಬಾರು ಈರುಳ್ಳಿ, 1 ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, 1 ಇಂಚಿನಷ್ಟು ಶುಂಠಿನ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕಲರ್ ನೀವು ನೋಡ್ತಿರ್ಬೋದು, ಸ್ವಲ್ಪ ಚೇಂಜ್ ಆಗಿದೆ. ಇಷ್ಟು ಹುರ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ, ಒಂದು 6ರಿಂದ 7 ಮೆಣಸುಕಾಳು, ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಆಗಲೇ ನಾವು ಈರುಳ್ಳಿನ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದು, ಜೊತೆಗೆ ನೀರು, ಇಷ್ಟನ್ನು ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನುಣ್ಣಗೆ ಮಾಡ್ಕೊಳ್ಳಿ, ತರಿ ತರಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಫಿಶ್ನು ಕೂಡ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಮಾಮೂಲಿಯಾಗಿ ತವಾ ಮೇಲೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಹೊತ್ತು ಫ್ರೈ ಮಾಡ್ಲಿಕ್ಕೆ ಹೋಗಬೇಡಿ, ಹಬ್ಬಬ್ಬ ಅಂದರೆ 1 ನಿಮಿಷ ಫ್ರೈ ಮಾಡಿ ಸಾಕು. ಅಂದರೆ ಎರಡು ಕಡೆನೂ 1 ನಿಮಿಷ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಇದನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಒಂದು ಕಡಾಯಿಗೆ ಅಥವಾ ಒಂದು ಮಡಕೆಗೆ 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಈರುಳ್ಳಿ ಹುರಿಯೋ ಸಮಯದಲ್ಲೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇದ್ದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ, ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ಒಂದು 3 ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಸೇರಿಸ್ಕೊಳ್ಳೋದ್ರ ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡ್ರೆ ಟೊಮೊಟೊ ಈರುಳ್ಳಿ ಎಲ್ಲ ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ಇವಾಗ ಒಂಚೂರು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಟೊಮೊಟೊನ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡೆ.
ಇವಾಗ ಟೊಮೊಟೊ ಎಲ್ಲ ಕಂಪ್ಲೀಟಾಗಿ ಸಾಫ್ಟ್ ಆದಮೇಲೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನ ಇದಕ್ಕೆ ಸೇರಿಸ್ಬಿಟ್ಟು ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಹಂಗೆ ಬಾಡಿಸ್ಕೊಳ್ತಾ ಇದ್ದೀನಿ. ಫ್ರೈ ಮಾಡಿಟ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಬಾಡಿಸೋದೇನು ಬೇಡ. ಇವಾಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆನ ಸೇರಿಸ್ಕೊಂಡಿದ್ದೀನಿ. ಮನೇಲಿ ಮಾಡಿರೋ ಧನಿಯಾ ಪುಡಿನ ಬಳಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಕೂಡ ನೆನೆಸ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡು ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಸಾಂಬಾರನ್ನ ನೀಟಾಗಿ ಕುದಿಸ್ಕೊಳ್ಬೇಕು. ಇನ್ನೇನು ನಾವು ಇಳುಕ್ತಾ ಇದ್ದೀವಿ, ಸಾಂಬಾರು ರೆಡಿ ಆಯಿತು ಅನ್ನೋ ಸಮಯದಲ್ಲಿ ಫಿಶ್ನ ಸೇರಿಸ್ಕೊಳ್ಬೇಕಾಗತ್ತೆ. ಫಿಶ್ನ ಸ್ಟವ್ ಆಫ್ ಮಾಡಿಬಿಟ್ಟೆ ಸೇರಿಸ್ಕೊಳ್ಳಿ ಮಡಿಕೆಯಲ್ಲಿ ಮಾಡ್ತಾಯಿದ್ರೆ, ಯಾಕಂದರೆ ಮಡಿಕೆ ಸ್ವಲ್ಪ ಬಿಸಿ ಇರೋದ್ರಿಂದ ತುಂಬಾ ಬೇಗ ಫಿಶ್ ಬೆಂದೋಗ್ಬಿಡುತ್ತೆ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಫಿಶ್ ಕರಿ ರೆಡಿನೇ ಆಗೋಯ್ತು. ಇನ್ನು ನಾನು ಸಾಂಬಾರೆಲ್ಲ ಮಾಡಿದ್ನಲ್ವ, ಅದಕ್ಕೆ ಅಪ್ಪು ನಾನೇ ಫ್ರೈ ಮಾಡಿಬಿಡ್ತೀನಿ ಬಿಡು, ನೀನು ಸುಕೃತಿ ಜೊತೆ ಆಟಾಡ್ತಾ ಇರು ಅಂತ ಹೇಳಿದ್ರು. ಇನ್ನು ನಾನು ಅವ್ರು ಮಾಡ್ತಾ ಇರಲಿ, ಈ ಕಡೆ ಪಾತ್ರೆನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ ಪಾತ್ರೆನ ತೊಳ್ಕೊಳ್ತಾ ಇದ್ದೀನಿ. ಇನ್ನಾಗಲೇ ಮ್ಯಾರಿನೇಟ್ ಮಾಡಿರೋ ಫಿಶ್ ಮೇಲೆ ಇವರು ಬಾಳೆ ಎಲೆನ ಇಡ್ತಾ ಇದ್ದಾರೆ. ಅಂದರೆ ಕೆಳಗಡೆ ಮತ್ತು ಮೇಲ್ಗಡೆ ಎರಡು ಕಡೆಯೂ ಕೂಡ ಬಾಳೆ ಎಲೆನ ಇಟ್ಬಿಟ್ಟು ಒಂದು ದಾರ ತಗೊಂಡು ನೀಟಾಗಿ ಕಟ್ಬಿಡಬೇಕು. ಕಟ್ಟಿದ್ದಾದಮೇಲೆ ಈ ಥರ ತವಾ ಮೇಲೆ ಫ್ರೈ ಮಾಡ್ಕೊಳ್ಳೋದು. ನೀವು ನೋಡಿರ್ಬೋದು, ಇದಕ್ಕೆ ಒಂದೇ ಒಂದು ಡ್ರಾಪ್ ಅಷ್ಟು ಎಣ್ಣೆ ಬಳಸಿಲ್ಲ. ಎಣ್ಣೆನ ಸ್ವಲ್ಪ ಕೂಡ ಬಳಸ್ಕೊಳ್ದೇನೆ ನಾವು ಫಿಶ್ tawa fry ಮಾಡ್ಕೊಂಡು ಬಿಡ್ಬೋದು. ಒಂದೆರಡು ಬಾಳೆ ಎಲೆನ ಬಳಸ್ಕೊಳ್ಬೇಕಾಗತ್ತೆ ಅಷ್ಟೇ. ಆರಾಮಾಗಿ ಇವಾಗ ಆನ್ಲೈನಲ್ಲಿ ಈಚೆ ಕಡೆ ಎಲ್ಲ ಕಡೆಯೂ ಸಿಕ್ಬಿಡತ್ತೆ. ತೊಗೊಂಡು ಬಂದು ಈ ಥರ ಹೆಲ್ದಿಯಾಗಿ ಮನೇಲೇ ಫಿಶ್ tawa fry ಮಾಡ್ಕೊಂಡು ಬಿಡ್ಬೋದು ನೋಡಿ.
ಟೇಸ್ಟ್ ಹೇಳಪ್ಪ ಕೃಷ್ಣ. ನಮ್ಮದು ಸ್ಪೆಷಲ್ ಮಸಾಲೆ ಹೆಂಗೈತೆ ನೋಡ್ಬಿಟ್ಟು ಹೇಳು.
ಹಾಂ,
ನಾನ್ ಮಾಡಿದ್ದ ಮಸಾಲೆ ಇವತ್ತು.
ಸೂಪರ್ ಆಯ್ತು.
ನಿಜಾಲು.
ಸಕ್ಕತ್ತಾಗಿದೆ, ನಿಜವಾಗ್ಲೂ ದೇವರಾಣೆ ಸೂಪರ್ ಆಗಿದೆ.
ಹ್ಞೂ
ನಮ್ಮ ಬಗ್ಗೆ ಗೊತ್ತಲ್ಲ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳ್ತೀವಿ, ಬಟ್
ಹ್ಞೂ ಹ್ಞೂ.
ನಮ್ಮ ಮನೇಲಿ ಸುಕೃತಿನ್ ಕೇಳ, ಅವಳಿಗೆ ಇಷ್ಟ
ಚೆನ್ನಾಗಿದೆ.
ನೀನು ಹೆಂಗೈತಮ್ಮ?
ಆಗ್ತದೆ.
ನಿನ್ಗೆ ಹೆಂಗೈತೆ ಸಾಂಬಾರು? ಟೇಸ್ಟ್ ಹೆಂಗೈತೆ?
ಫಿಶ್ ಹೆಂಗೈತೆ?
ಫಿಶ್ ಹೆಂಗಿದೆ?
ಚೆನ್ನಾಗಿದೆ.
ವಾ.
ಇದು ಬೇಕು. ಈಗ ಫ್ರೈ ಮಾಡಿದ್ದಲ್ಲ ಅದು ಬೇಕು ಅವಳಿಗೆ, ಸಾಂಬಾರ್ಗಿಂತ ಅದು ಬೇಕು.
ಹಾಂ. ಹ್ಞೂ.
ಓಕೆ, ತಿನ್ಬಿಡಕ್ ಕೊಡ್ತೀನಿ.
ಇವ್ರ ಪಾಪ ನೋಡ್ಕೊಂಡು ಜಲ್ಸುರ್ಸ್ತವ್ರೆ.
ಐತೆ ತಿನ್ನು, ನಿಜವಾಗ್ಲೂ ಚೆನ್ನಾಗಿದೆ.
ಏ ಬೇಡ,
ಒಂಚೂರು ತಿನ್ ನೋಡಿ, ಚಿಕನ್ ತರನೇ ಐತೆ, ತಿನ್ ನೋಡಿ.
ಇರು ಇರು ಇರು, ಆಯ್ತಿರು ಆಯ್ತಿರು,
ಬೇಡ ಬೇಡ ಪ್ಲೀಸ್, ಬೇಡ ಪ್ಲೀಸ್. ಆಮೇಲೆ ಸುಮ್ಮನೆ ಅನ್ಯಾಯವಾಗಿ ಬೇಡ.
ಏನಾಗಲ್ಲ. ನಾನು ಹಂಗೇನ ಆಗಂಗಿದ್ರೆ ಹೇಳ್ತೀನಿ.
ಸ್ಪೆಷಲ್ ಇಂಗ್ರೀಡಿಯೆಂಟ್ ಮಾಡ್ಕೊಡ್ತಾರೆ ನೋಡಿ.
ಒಂದ್ ಪೀಸ್ ತಿನ್ನಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಬೇಡ.
ಇಷ್ಟೇ ತಿನ್ನು ಅಷ್ಟೇ, ಈರುಳ್ಳಿ ಜೊತೆ ತಿನ್ನು, ಚೆನ್ನಾಗಿದೆ.
ಅಮ್ಮೋ ಮಮ್ಮಿ ಫಿಶ್ ತಿಂದು
ಇದೇನು ಅಂತ ಸ್ಮೆಲ್ ಥರ ಏನಿಲ್ಲ, ಇದು ಚೆನ್ನಾಗಿದೆ.
ಏನಿಲ್ಲ, ಸ್ಮೆಲ್
ತಲೆ ಗಿರ್ರ ಅಂತ ನಿಮ್ಗೆ ಏನಂದಿಲ್ವಾ?
ಇಲ್ಲ ಇಲ್ಲ, ತಲೆ ಏನಂದಿಲ್ಲ. ಅಂದ್ರೆ ಚೆನ್ನಾಗಿದೆ.
ಚೆನ್ನಾಗಿಲ್ವಾ?
ನಂಗೆ ಏನು ಗೊತ್ತಾ, ಫಿಶ್ ಸ್ಮೆಲ್ ಇಷ್ಟ ಆಗಲ್ಲ.
ಈ ಸ್ಮೆಲ್ ಬರ್ತಿದ್ಯಾ ನಿಮ್ಗೆ?
ಚಿಕನ್ ಥರನೇ ಇದೆ.
ಮತ್ತೆ ಇನ್ನೊಂದ್ ಸ್ವಲ್ಪ ತಿನ್ನಿ, ತಿನ್ಸಿ.
ಬೇಡ ಪ್ಲೀಸ್.
ಇನ್ನೊಂದು ತಿನ್ಬಿಡು.
ಏನಾಗಲ್ಲ ತಿನ್ನಿ.
ನೀವು ಬೇರೆ ಚಿಕನ್
ಗಂಡ ಪ್ರೀತಿಯಿಂದ ವಿಷ ಕೊಟ್ಟರು ತಿನ್ಬೇಕು ಗೊತ್ತಾ? ಅಂಥದ್ರಲ್ಲಿ ಮೀನು ವಾಸನೆ ಅಂತ ಬಿಸಾಕ್ತಾ ಇದ್ದೀರಾ. ಹಾ,
ಫಿಶಾ ಅಪ್ಪ ಸಾಕಪ್ಪ, ನೀವು ತಿಂದ್ರಪ್ಪ.
ಆಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟೈತೆ ಅವ್ರಿಗೆ, ಸಾಕು ಬಿಡಿ.
ಸಾಕಮ್ಮ ಪ್ಲೀಸ್ ಪ್ಲೀಸ್.
ಅದೇನು ಹೆಚ್ಚು ಕಡಿಮೆ ಆಗಲ್ಲ.
ಮುಳುಗಿಲ್ ತಿನ್ಸ್ಬ.
ಇನ್ನು ಇವಾಗ ಊಟ ಮಾಡ್ತಾ ಇದ್ದೀವಿ. ನನಗೆ ಸ್ವಲ್ಪ ಈ ಮೀನು ಸಾರು ಕಂಪ್ಲೀಟಾಗಿ ತಣ್ಣಗಾಗಬೇಕು, ಬಿಸಿ ಬಿಸಿ ಇದ್ದರೆ ನಂಗೆ ಅಷ್ಟಿಷ್ಟ ಆಗಲ್ಲ. ತಣ್ಣಗಾದರೆ ಮಸಾಲೆ ಎಲ್ಲ ಮೀನಿಗೆ ಚೆನ್ನಾಗಿ ಇಟ್ಕೊಂಡಿರುತ್ತೆ ಅಂತ. ಆ ಫಿಶ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಇದನ್ನು ಟೇಸ್ಟ್ ಮಾಡಬೇಕೀಗ. ಇದೂ ಅಷ್ಟೇ ಅಷ್ಟೇ ಜ್ಯೂಸಿಯಾಗಿದೆ, ತುಂಬಾ ಟೇಸ್ಟಿಯಾಗಿದೆ. ನಾನು ಈ ಫಿಶ್ನ ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಇನ್ನು ಎಲ್ರೂ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ರು. ಊರಿಂದ ಸಾಮಗ್ರಿಗಳನ್ನೆಲ್ಲ ತಂದಿದ್ರಲ್ಲ, ಅದನ್ನು ಓಪನ್ ಮಾಡಿ ನೋಡ್ತಿದ್ದೆ.
ಇನ್ನು ಊರಿಗೆ ಹೋಗಿ ಬಂದರೆ ನಮ್ಮನೇಲಿ ಇವನ್ನೆಲ್ಲ ಜೋಡಿಸ್ಕೊಳ್ಳಿಕ್ಕೆ ಒಂದು ಅರ್ಧ ಗಂಟೆ ಆಗೋಗ್ಬಿಡುತ್ತೆ.
ಹ್ಮ್.
ಅಷ್ಟೊಂದು ಎಲ್ಲಾನು ಕೂಡ ತುಂಬ ತುಂಬ ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ. ಅದರಲ್ಲೂ ಕೂಡ ನನಗೆ ಸ್ವಲ್ಪ ಈ ಹಣ್ಣು, ಆಮೇಲೆ ಏನಾದರೂ ತರಕಾರಿ ಇದ್ದರೆ ತರಕಾರಿ, ಸೊಪ್ಪೆಲ್ಲ ತುಂಬ ಇಷ್ಟ. ಇಲ್ಲಿಗಿಂತ ಊರಿನ ತುಂಬ ಇಷ್ಟ ಆಗುತ್ತೆ, ಅದೆಲ್ಲ ಗೊತ್ತಲ್ಲ. ಹಾಗಾಗಿ ಕೈಗೆ ಏನು ಸಿಗುತ್ತೆ ಅಂದರೆ ಆ ಸಮಯದಲ್ಲಿ ಅವಾಗ ಹೋಗಿರೋ ತಿಂಗಳಲ್ಲಿ ಏನು ಬೆಳೆದಿರ್ತಾರೆ ಎಲ್ಲನೂ ತುಂಬ ತುಂಬ ಕೊಟ್ಟು ಕಳ್ಸೋದು. ನೀನು ತಗೊಂಡೋಗೋಕೆ ಏನೋ ಏನೋ ಮಾಡ್ಕೊತಾಳೆ ತಗೊಂಡೋಗು ಅಂತ. ಇನ್ನು ಈ ಸಲ ಏನೇನಾಗಿತ್ತು ಎಲ್ಲನೂ ಕೊಟ್ಟಿದ್ದಾರೆ, ಅದನ್ನು ಸ್ವಲ್ಪ ಡಿವೈಡ್ ಮಾಡ್ತಿದ್ದೀನಿ. ನನಗೇನಂದರೆ ನಮಗಾಗುವಷ್ಟು ಕೊಟ್ಟು ಕಳ್ಸಿದ್ರೆ ಸಾಕು, ಅವ್ರು ಹಂಗಲ್ಲ, ಎಷ್ಟಿರುತ್ತೆ ಎಲ್ಲ ತುಂಬಿ ತುಂಬಿ ಕೊಟ್ಟು ಕಳಿಸ್ಬಿಡ್ತಾರೆ. ಅದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗೋಗ್ಬಿಡುತ್ತಾ, ಸುಮ್ಮನೆ ನಾವು ಯೂಸ್ ಮಾಡ್ದೇ ಹಾಳು ಮಾಡಿಬಿಡ್ತೀವಿ.
ವೇಸ್ಟ್ ಆಯ್ತದೆ.
ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಡಿವೈಡ್ ಮಾಡ್ಕೊಂಡ್ಬಿಡ್ತೀನಿ, ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೋತೀನಿ, ಇನ್ನು ಮಿಕ್ಕಿದ್ದೆಲ್ಲ ನಾ ಪರಿಚಯದವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು ತಿಂದಂಗೆ ಆಗುತ್ತೆ, ನಾವು ತಿಂದಂಗೆ ಆಗುತ್ತೆ ಅಂತ. ಈ ಸಲ ಕಬ್ಬು ಎಲ್ಲಾಗಿತ್ತಪ್ಪು?
ಕಬ್ಬು ನಿನ್ಗಿಷ್ಟ ಅಂತ ಕಿತ್ಕೊಂಬಂದಿದ್ದು.
ಇನ್ನು ಹಾಕಿಲ್ಲ ತಾನೇ ಕಬ್ಬು ಬೇರೆ?
ಏನು ಹಾಕಿಲ್ಲ, ಅಲ್ಲಿ ಲಾರಿಲಿ ತುಂಬ್ಕೊಂಡು ಹೋಯ್ತಾ ಇರ್ತಾರಲ್ಲ ಅವ್ರ ಹತ್ರನೋ ಇಲ್ಲ ಬೇರೆ ಯಾರ್ದೋ ಜಮೀನು ಗದ್ದೆಯಲ್ಲಿ ಕಡ್ಕೊಂಬಂದವ್ರೆ.
ಹಾಂ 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 ಒಂದು 4-5 ಕಬ್ಬಿತ್ತೇನೋ ಎಲ್ಲ ಕಟ್ ಮಾಡಿ ಕೊಟ್ಟು ಕಳ್ಸಿದ್ದಾರೆ. ಇನ್ನು ಸಪೋಟ ಇದೆ, ಸಪೋಟ ಅಂತೂ ಸಖತ್ತು ಸ್ವೀಟಾಗಿರುತ್ತೆ. ಹಣ್ಣು ತಂದುಬಿಟ್ರೆ ಅದು ಸ್ವಲ್ಪ ಹಿಂಗೆ ಒತ್ತಿ ಒತ್ತಿ ಹಾಳಾಗ್ಬಿಡತ್ತೆ ಅಂದ್ಬಿಟ್ಟು ಸ್ವಲ್ಪ ಕಾಯೆಲ್ಲನೂ ಕೊಟ್ಟು ಕಳಿಸಿದ್ದಾರೆ.
ಫ್ರೆಶ್ ಆಗ್ಬಿಡ್ತವೆ.
ಇನ್ನು ಹಲಸಿನ ಹಣ್ಣು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಎಷ್ಟೊಂದು ಬ್ಲಾಗಲ್ಲಿ ಕೂಡ ಹೇಳಿದ್ದೀನಿ.
ಹ್ಞೂ.
ಅದರಲ್ಲೂ ಕೂಡ ಅಪ್ಪು ಅವ್ರ ತೋಟದ ನಂಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಅದೊಂಥರ ಸಕ್ಕರೆ ತಿಂದಾಗ ಆಗುತ್ತೆ, ಒಂದೇ ಒಂದು ತೊಳೆ ಹಲಸಿನ ಹಣ್ಣು ತಿಂದರೆ ಅಷ್ಟು ಸ್ವೀಟ್ ಇರುತ್ತೆ. ನನ್ಗೆ ಅದನ್ನು ಬಿಟ್ಟರೆ ನಮ್ಮ ತಾತರ ತೋಟದ್ದು ಇಷ್ಟ ಆಗುತ್ತೆ. ಅದೆರಡು ಮರ ನಂಗೆ ತುಂಬ ಫೇವ್ರೇಟ್ ಹಲಸಿನ ಹಣ್ಣಲ್ಲಿ. ಅದಕ್ಕೆ ಯಾವಾಗ ಈ ಥರ ಫೆಬ್ರವರಿ ತಿಂಗಳು ಮಾರ್ಚ್ ತಿಂಗಳು ಬರುತ್ತೋ, ಏನು ತಂದಿಲ್ಲ ಅಂದರೆ ಪರವಾಗಿಲ್ಲ, ನಂಗೆ ಹಲಸಿನ ಹಣ್ಣು ತಂದ್ಬಿಡು, ಹಲಸಿನ ಹಣ್ಣು ಕೊಟ್ಟು ಕಳಿಸ್ಬಿಡಿ ಅಂತೀನಿ.
<laughs> ಅದು ಒಂಚೂರು ಗಾಯ ಮಾಡದೇ ಇರೋಂಗೆ ಇಳಿಸ್ಕೊಂಬಂದಿದ್ದೀನಿ ನೋಡು.
ಹಂಗಾಗಿ ಅವರು ಅಪ್ಪ ಕೊಟ್ಟು ಕಳಿಸಿರುತ್ತೆ.
ಏನಿಲ್ಲ, ನಾನೇ ಮರ ಹತ್ತಿ ಒಂದು 150 ಇರ್ಬೇಕು ಕಚ್ಚವೆ ಅದೇ ಕೆಂಜ್ಗ.
ಹಾಂ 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 ಹಾಂ
ಹಾಂ, ಕೈ ಕಾಲು ಎಲ್ಲ ಕಡೆ ಕಚ್ಬಿಟ್ಟವೆ. ಆದ್ರೂ ನಿನಗೆ ಅಂತ ನಿಧಾನಕ್ಕೆ ಹಗ್ಗ ಕಟ್ಟಿ ಹೆಂಗೆ ಇಳಿಸಿದೀನಿ. ಎಲ್ಲಾದರೂ ಒಂದೇ ಒಂದು ಗಾಯ ತೋರಿಸ್ಬಿಡು ಇದರಲ್ಲಿ.
ಅಣ್ಣಾಗಲ್ಲ ಅಂತನಾ?
ಹಾಂ, ಹಣ್ಣಾಯ್ತದೆ.
ಹಾಂ
ನಿನಗೆ ಅಂತ ಸ್ಪೆಷಲ್ಲಾಗೆ ನಾನೇ ಮರ ಹತ್ತಿ ಕಟ್ ಮಾಡ್ಕೊಂಬಂದಿದ್ದೆ. ಅವ್ರು ಕಟ್ ಕಳ್ಸಿರೋದು ಇಲ್ಲ ಇಲ್ಲೈತೆ, ಇದು ಬೇರೆ ಕಲರ್ ಐತೆ ನೋಡು.
ಹಾಂ ಹಾಂ.
ಇದು ನಾನು ಮರ ಹತ್ತಿ ಕುಯ್ಕೊಂಬಂದಿದ್ದು, ಇವತ್ತೇ ಕುಯ್ದಿದ್ದು, ಇವತ್ತೇ ಎತ್ಕೊಂಬಂದೆ.
ಇದೇನೋ ಇದು ಒಂಥರ, ಅದು ಕಲರ್ ಚೇಂಜ್ ಇದೆ, ಇದು ಕಲರ್ ಚೇಂಜ್ ಇದೆ. ಸ್ವಲ್ಪ ಲೇಟಾಗಿ ಹಣ್ಣಾಗತ್ತೆ ಅನ್ಸುತ್ತೆ ಅಲ್ಲ?
ಇದು ಒಂದು ವಾರಕ್ಕೆ ಹಣ್ಣಾಯ್ತದೆ, 4-5 ದಿನ ಆಯ್ತದೆ.
ಹಾಂ
ಅದು ಬೇಕಂದರೆ ಒಂದು ದಿನಕ್ಕೆ ಕುಯ್ದ್ಬಿಟ್ಟು ತಿನ್ಬೋದು.
ಹೌದು, ಅದು ಈಗಲೇ ಗಮ್ ಅಂತ ಇದೆ.
ಹ್ಞೂ
ನಂಗೆ ಅದಕ್ಕಿಂತ ಇದು ಜಾಸ್ತಿ ಇಷ್ಟ ಆಗೋದು. ಆ ಮರದ್ದು ನಾರ್ಮಲ್ ಆಗಿರುತ್ತೆ, ಇಲ್ಲೆಲ್ಲ ಸಿಗುತ್ತಲ್ಲ ಹಂಗಿರುತ್ತೆ. ಆದ್ರೆ ಇದು ಹಂಗಲ್ಲ, ಸಖತ್ತು ಟೇಸ್ಟಿಯಾಗಿರುತ್ತೆ.
ಹ್ಞೂ
ಇನ್ನು ಇದು ನೋಡಿ ಪಪಾಯ ಇವ್ರು ಏನು ಮಾಡಿದ್ದಾರೆ ಗೊತ್ತಾ? ನಮ್ಮ ಮನೇಲಿ ಪಪಾಯ ಎಲ್ಲ ಕೊಟ್ಟು ಕಳಿಸ್ತಿರ್ಲಿಲ್ಲ ಪಾಪ ಅವರು. ಅಂಜೂರ ಹಣ್ಣು ಬರುತ್ತೆ ಗೊತ್ತಾ? ಅಂಜೂರದೊಂದು ಮರ ಇದೆ ಊರಲ್ಲಿ. ಇವ್ರು ಯಾವಾಗಲೂ ಹೇಳ್ತಿರ್ತಾರೆ ನಾನು ಚೆನ್ನಾಗಿ ತಿಂದಿದ್ದೀನಿ ಅದು ಹಂಗೆ ಹಿಂಗೆ ಅಂತೇಳಿ. ನಾನು ಒಂದಿನೂ ಕೂಡ ಅದನ್ನ ಟೇಸ್ಟು ಮಾಡಿಲ್ಲ, ಅದು ಹೆಂಗಿರುತ್ತೆ ಅಂತಲೂ ಗೊತ್ತಿಲ್ಲ. ಆಮೇಲೆ ನಾನು ತಿಂದಿಲ್ಲ ಅಲ್ಲ, ನಂಗೆ ಒಂಥರ ತಿನ್ಬೇಕು ತಿನ್ಬೇಕಂತ ಹೇಳ್ಬಿಟ್ಟು ಈ ಸಲ ಕೀಳ್ತಿದ್ದೀನಿ ತೊಗೊಂಬರ್ತೀನಿ ಅಂತೆಲ್ಲ ಹೇಳಿದ್ರ ನಾನು ಅದನ್ನು ತಂದಿರ್ತಾರಂತ ಅಂದ್ಕೊಂಡ್ರೆ ಇವರು ಆ ಕವರ್ನ ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಅದ್ರ ಬದಲು ಪಪಾಯ ತುಂಬಿಕ್ಕಿರೋ ಕವರ್ ತಗೊಂಡು ಬಂದ್ಬಿಟ್ಟಿದ್ದಾರೆ.
ಅಯ್ಯೋ.
ನಾನು ಅದು ತಂದೆ ತರ್ತಾರೆ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಿಂದ ಇದ್ದೆ, ಹೆಂಗಿರುತ್ತೆ ಟೇಸ್ಟ್ ಮಾಡೋಣ ಟೇಸ್ಟ್ ಮಾಡೋಣ ಅಂತ.
ಹ್ಞೂ
ಅವರು ಹಿಂಗೆ ಉಲ್ಟಾ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಸ್ವಲ್ಪ ರಾಗಿ ಕೊಟ್ಟು ಕಳ್ಸಿದ್ದಾರೆ. ನಾನು ರಾಗಿ ಬೇಡ ಅಂತ ಹೇಳಿದ್ದೆ, ಲಾಸ್ಟ್ ಟೈಮ್ ಕೊಟ್ಟಿರೋದು ಕೂಡ ಹಂಗೆ ಇತ್ತು. ಆದ್ರೂ ಒಂದು ಮೂಟೆ ರಾಗಿ ಕೊಟ್ಟಿದ್ದಾರೆ. ಮಾಮೂಲಿಯಾಗಿ ಎಳ್ನೀರು, ಕಾಯಿ, ಈ ಸಲ ಹುಣ್ಸೆಹಣ್ಣು ಬೇರೆ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ. ನನಗೆ ಅದು ಫುಲ್ ಬೀಜನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಫುಲ್ಲು ಕ್ಲೀನ್ ಮಾಡಿ ಕಳಿಸಿದ್ದಾರೆ.
ಹ್ಞೂ
ಲಾಸ್ಟ್ ಟೈಮ್ ಹಳೆ ಹುಣ್ಸೆಹಣ್ಣು ಕೊಟ್ಟಿದ್ರು, ಅದು ಒಂಥರ ಸಖತ್ತಾಗಿತ್ತು.
ಸ್ಟ್ರಾಂಗ್ ಅದು.
ಇಷ್ಟು ಹಾಕಿದ್ರೆ ಸಾಕಾಗಿತ್ತು, ಎಲ್ಲ ಮನೆ ಒಂದು 4-5 ಜನ ಬಂದಿರೋರ್ಗೆ ಅಡುಗೆ ಮಾಡಿಬಿಡ್ಬೋದಿತ್ತು, ಅಷ್ಟು ಹುಳಿ ಇತ್ತು.
ಹ್ಞೂ
ಇದು ನೋಡಬೇಕು, ಇದು ಹೊಸ ಹುಣ್ಸೆಹಣ್ಣಲ್ವಾ, ಅಷ್ಟೊಂದೇನು ಹುಳಿ ಇರಲ್ಲ. ಸ್ವಲ್ಪ ದಿನ ಎತ್ತಿಟ್ಟು ಆಮೇಲೆ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಇವಾಗ ಡಿವೈಡ್ ಮಾಡಿಬಿಡ್ತೀನಿ. ನನಗೊಂಥರ ಊರಿಂದ ಬರ್ತಾರಂದರೆ ಫುಲ್ಲು ಖುಷಿ, ಎಲ್ಲ ಬರುತ್ತೆ, ಎಳ್ನೀರು ಕುಡಿಬೋದು, ಕಪ್ ತಿನ್ಬೋದು, ಏನೇನು ತಂದಿರ್ತಾರೆಲ್ಲ ತಿನ್ಬೋದು ಅಂತ.
ಹ್ಞೂ ನಾವು ಮೈಕೈ ಎಲ್ಲ ಗಾಯ ಮಾಡ್ಕೊ ಬರ್ಬೇಕು. ಹ್ಞೂ
ಏನಂದರೆ ನಮ್ಮ ಅಪ್ಪನೇ ಎಲ್ಲ ನೀಟಾಗಿ ನಿಜ ಹೇಳ್ಬೇಕಂದ್ರೆ ಕಿತ್ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಇವರು ಮಧ್ಯಕ್ಕೆ ಹೋಗೋದು ಅವ್ರ ಮಧ್ಯಕ್ಕೆ, ನಾನು ಮಾಡ್ಕೊತೀನಿ ಬಾರಪ್ಪ ಬಾರಪ್ಪ ಅಂತ ಮಾಡೋದಿಷ್ಟೇ ಕೆಲಸ.
ಹ್ಞೂ
ಅವರೆಲ್ಲ ಕೆಲಸ ಮಾಡಿರ್ತಾರೆ, ಅವ್ರೇನು ಏಟ್ ಮಾಡ್ಕೊಂಡಿರಲ್ಲ, ಇವ್ರು ಇಷ್ಟು ಕೆಲಸ ಮಾಡ್ಕೊಂಡು ಇಷ್ಟು ದೊಡ್ಡ ಏಟ್ ಮಾಡ್ಕೊಂಡು ಬರ್ತಾರೆ ಹಂಗೆ ಮನೇಲಿ.
ಎಲ್ಲ ಕಂಡಿಡ್ಕೊಂಬಿಟ್ಟಿದ್ಯಾ.
ಇನ್ನು ಸ್ವಲ್ಪ ನಮ್ಮಮ್ಮ ಮೊಸರು ಕೂಡ ಕೊಟ್ಟು ಕಳ್ಸಿದ್ದಾರೆ. ಅದು ನನಗೇನೋ ಊರಿನ ಮೊಸರು ಅಷ್ಟಿಷ್ಟ ಆಗಲ್ಲ, ಹಸುವಿನ ಮೊಸರು ಈ ಸಲ ನೋಡು, ಅಕಸ್ಮಾತ್ ನಿಂಗೆ ಇಡ್ಸಿದ್ರೆ ಸ್ವಲ್ಪ ಜಾಸ್ತಿ ಕೊಡ್ತೀನಿ, ಇಡ್ಸಿಲ್ಲ ಅಂದರೆ ಬೇಡ ಅಂತ. ಅದೇನೋ ಗೊತ್ತಿಲ್ಲ ನನಗೆ, ಊರಿನ ಮೊಸರುದು ಅದೊಂದು ಸ್ವಲ್ಪ ಸ್ಮೆಲ್ ಇರುತ್ತೆ ನೋಡಿ ಅದು.
ಹಸಿ ವಾಸನೆ ಇರ್ತದೆ ಅದು. ಅದು ಫ್ರೆಶ್ ಆಗಿ ತೆಗ್ದಿರ್ತೀವಲ್ಲ, ಅದು ಹಸಿ ವಾಸನೆ ಬರುತ್ತೆ.
ಏನೋ ಗೊತ್ತಿಲ್ಲ, ಈ ಸಲ ನೋಡಬೇಕು. ಫಸ್ಟ್ ಟೈಮ್ ನಾನು ಹಸುವಿನ ಹಾಲಿಂದ ಮೊಸರು ಟೇಸ್ಟ್ ಮಾಡ್ತಿರೋದು.
ಹ್ಞೂ
ಚೆನ್ನಾಗಿದ್ರೆ ನೆಕ್ಸ್ಟ್ ಟೈಮ್ ಸ್ವಲ್ಪ ಜಾಸ್ತಿ ತರಿಸ್ಕೊತೀನಿ. ಇವನ್ನೆಲ್ಲ ಫಸ್ಟು ಎತ್ತಿಟ್ಬಿಡ್ತೀನಿ, ಟೈಮ್ ಕೂಡ ಆಗಿದೆ.
ಇನ್ನಿವತ್ತು ಬೆಳಗ್ಗೆಯಿಂದ ಮತ್ತೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಅಪ್ಪು ಊರಿಂದ ಬಂದ್ರಲ್ವಾ, ಅವರು ಚನ್ನಪಟ್ಟಣ ಮೇಲೇ ಬರೋದು ಯಾವಾಗಲೂ ಕೂಡ. ಅಲ್ಲೇನು ಅಂದರೆ ಗೊಂಬೆಗಳಿರ್ಬೋದು, ಹಾಗೆ ಈ ಚೇರ್ ಬರುತ್ತೆ ನೋಡಿ, ಆ ಬಿದಿರು ಚೇರು ಮತ್ತು swing ಇದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಕಲೆಕ್ಷನ್ಸು. ಅಲ್ಲಿ ಅದನ್ನು ನೋಡಿಬಿಟ್ಟು ಸುಕೃತಿಗೆ ಅಂತ ಹೇಳ್ಬಿಟ್ಟು ಒಂದು swing ತೊಗೊಂಡು ಬಂದಿದ್ರು, ಅವ್ರ ಮನೇಲಿ ತರಿಸ್ಕೊಂಡಿದ್ರ. ಅದನ್ನ ನೋಡಿ ನನಗೂ ಆಸೆ ಆಗ್ಬಿಟ್ಟಿದೆ. ನಾನು ಮೊದಲಿಂದ ಕೂಡ ಇವ್ರನ್ನ ಕೇಳ್ತಿದ್ದೆ, ಒಂದು swing ತೊಗೊಂಡು ಬಾರಪ್ಪು ಚೆನ್ನಾಗಿರುತ್ತೆ ಅಂತ. ಯಾಕಂದರೆ ನನಗೆ ಸಂಜೆ ಟೈಮಲ್ಲಿ ಈಚೆ ಕಡೆ ಕುತ್ಕೊಳ್ಳೇಬೇಕು, ನಾನು ಸ್ವಲ್ಪ ಹೊತ್ತು ಗಾಳಿ ತೊಗೊಳ್ಬೇಕು, ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇತ್ತೀಚೆಗೆ. ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡಾಗ ಸುಮಾರು ಜನ ನನಗೆ ಕಮೆಂಟಲ್ಲಿ ಹೇಳ್ತಿದ್ರಿ, ಅದ್ರ ಮೇಲೆ ಕುತ್ಕೊಂಡ್ಬೇಡಿ ಶಿಲ್ಪ, ಅದ್ರ ಮೇಲೆ ಕುತ್ಕೊಂಡ್ಬೇಡಿ ಅಂತ. ಹಾಗಾಗಿ ನಾನು ಚೇರೋ ಅಥವಾ swing ಏನಾದರೂ ಒಂದು ತೊಗೊಂಡು ಬರಪ್ಪ, ಅಲ್ಲಿ ಈಚೆ ಕಡೆ ಇಟ್ಕೊಳ್ಳೋಣ ಅಂತ ಹೇಳಿದ್ದೆ. ಇನ್ನು ಈ swing ನೋಡಿದ್ನಲ್ಲ, ನನಗೂ ಸ್ವಲ್ಪ ಆಸೆ ಆಗ್ಬಿಡ್ತು. ಸರಿ ನಾಳೆ ಕೊಡಿಸ್ತೀನಿ ನಾನು, ಇವತ್ತು ಕಾರಲ್ಲಿ ಹಾಕೊಂಡು ಬರಲಿಕ್ಕೆ ಜಾಗ ಇರಲಿಲ್ಲ, ನಾಳೆ ನಾವೇ ಹೋಗಿ ತೊಗೊಂಡು ಬರೋಣ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಆ ಬಿದ್ರದೆಲ್ಲ ಏನೂ ತರಿಸ್ಕೊಳಲ್ಲ, ಯಾಕಂದರೆ ಅದು ಯಾವ ಥರ ಮೇಂಟೈನ್ ಮಾಡೋದು ಅದೆಲ್ಲ ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಮಾಮೂಲಿಯಾಗಿ ಬರುತ್ತಲ್ಲ swing, ಅದಾದರೆ ಎಲ್ಲಿಟ್ಟರು ಕೂಡ ನಡೆಯುತ್ತೆ, ಆರಾಮಾಗಿ ಕ್ಯಾರಿ ಕೂಡ ಮಾಡ್ಬೋದು. ನೋಡೋಣ, ಇವತ್ತು ಹೋಗ್ಬಿಟ್ಟು ತೊಗೊಂಡು ಬರಬೇಕು.
ಇನ್ನು ಹೆಂಗಿದ್ರು ಕೂಡ ಹೊರಟಿದ್ವಲ್ಲ, ಹಾಗಾಗಿ ಇಬ್ಬರು ಏನು ಹೋಗೋದು ಅಂತ ಹೇಳ್ಬಿಟ್ಟು ಸುಕೃತಿ ಅವ್ರ ಫ್ಯಾಮಿಲಿಯವ್ರನ್ನೂ ಕೂಡ ಕರೆದಿದ್ದು, ಎಲ್ಲರೂ ಒಟ್ಟಿಗೆ ಹೋಗೋಣ ಬನ್ನಿ ಅಂತ. ಇನ್ನು ಅವ್ರ ಮನೆಗೆ ಬಂದಿದ್ವಲ್ಲ, ಇಲ್ಲಿ ಅಪ್ಪು ಆ ಜೋಕಾಲಿ ಮೇಲೆ ಕುತ್ಕೊಂಡು ಸುಕೃತಿನ ರೇಗಿಸ್ತಿದ್ರು, ಇದನ್ನು ಮನೆಗೆ ಬಿಚ್ಕೊಂಡು ಹೋಗ್ಬಿಡ್ತೀನಿ, ಅತ್ತೆಗೆ ಇಷ್ಟ ಆಗಿದೆಯಂತೆ ಅಂತ ಹೇಳಿ. ಅವಳಿಗೆ ತುಂಬ ಇಷ್ಟ ಆಗೋಗ್ಬಿಟ್ಟಿದೆ, ನಾನು ಕೊಡಲ್ಲ ಅಂತ ಅವಳು ವಾದ ಮಾಡ್ತಾಯಿದ್ಲು. ಇನ್ನು ಅಲ್ಲಿಂದ ನಾವು ನಮ್ಮ ಮನೆ ಹತ್ರನೇ ಒಂದು ಶಾಪ್ ಇದೆ, ಅಲ್ಲಿಗೆ ಬಂದಿದ್ದು, ಅಲ್ಲಿ ನೋಡೋಣ ಅಂತ ಹೇಳಿ. ಅಲ್ಲಿ ಇಲ್ಲ ಅಂತ ಹೇಳಿದ್ರು. ಸಾಮಾನ್ಯವಾಗಿ ಎಲ್ಲಿ ನೋಡಿದ್ರು ಕೂಡ ಈ ಜೋಕಾಲಿ ಎಲ್ಲ ಬೇಗ ಸಿಗಲ್ಲ. ನಾವಂತೂ ಒಂದು 4-5 ಕಡೆ ವಿಚಾರಿಸ್ಬಿಟ್ಟು, ಇನ್ನು ಆನ್ಲೈನಲ್ಲೂ ಕೂಡ ಚೆಕ್ ಮಾಡಿದ್ದು. ಆನ್ಲೈನಲ್ಲಿ ಏನು ಅಂತ ಅಂದರೆ ನಾವು ಅಂದ್ಕೊಂಡಿರೋ ಬಜೆಟ್ಗಿಂತ ಸ್ವಲ್ಪ ಜಾಸ್ತಿ ಇತ್ತು. ಹೊರಗಡೆ ಎಲ್ಲ ಸ್ವಲ್ಪ ಲೋಕಲಲ್ಲಿ ಕಡಿಮೆ ಸಿಗುತ್ತೆ. ಹಾಗಾಗಿ ಇಷ್ಟೊಂದು ದುಡ್ಡು ಯಾಕೆ ಕೊಡೋದು ಅಂತೇಳಿ ಆನ್ಲೈನಲ್ಲಿ ಬೈ ಮಾಡಲಿಕ್ಕೆ ಹೋಗಲಿಲ್ಲ ಈ ಸಲ. ಇನ್ನು ನಾವು ಬೇರೆ ಕಡೆ ಹೋಗಿ ಆರ್ಡರ್ ಕೊಟ್ಟೇ ಮಾಡಿಸ್ಬಿಡೋಣ ಅಂತೇಳಿ ಇಲ್ಲಿ ಆರ್ಡರ್ ಕೊಡಲಿಕ್ಕೆ ಬಂದಿದ್ದೀವಿ. ನನಗೆ ಪರ್ಟಿಕ್ಯುಲರಾಗಿ ಇದೇ ಕಲರ್ ಬೇಕು ಅನ್ನೋದೊಂದು ಆಸೆ ಇತ್ತು, ಅದನ್ನೇ ಹೇಳ್ತಿದ್ದೆ, ಶೇಪ್ ಯಾವ ಥರ ಬೇಕು ಮತ್ತು ಕಲರೆಲ್ಲ ಯಾವ ಥರ ಬೇಕು ಅಂತ. ಅವರು ಒಂದು 4-5 ದಿನ ಟೈಮ್ ಕೊಡಿ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇನ್ನು ನಾವಲ್ಲಿ ಆರ್ಡರ್ ಕೊಟ್ಬಿಟ್ಟು ಐಕ್ಯಾಗೆ ಬಂದಿದ್ದೀವಿ. ನಮ್ಮ ಮನೆಯಿಂದ ಐಕ್ಯ ಸುಮಾರು ಒಂದು 10 ನಿಮಿಷ ಕೂಡ ಆಗಲ್ಲ, ಬೈಕಲ್ಲಿ ಹೋದರೆ ಬೇಗನೆ ಸಿಕ್ಬಿಡುತ್ತೆ. ಆದರೆ ಇಷ್ಟು ವರ್ಷದಲ್ಲಿ ನಾವು ಒಂದು ಸಲ ಕೂಡ ಹೋಗೇ ಇಲ್ಲ ಅಲ್ಲಿಗೆ. ಏನೋ ಗೊತ್ತಿಲ್ಲ, ಈಗ ದೂರ ಎಲ್ಲನಾದ್ರೂ ಹೊಸ್ದಾಗಿ ಏನಾದರೂ ಓಪನ್ ಆದರೆ ಹೋಗಬೇಕು, ನೋಡಬೇಕು, ಅಲ್ಲೆಲ್ಲ ಹೆಂಗಿರುತ್ತೆ, ಪ್ರೈಸ್ ಯಾವ ಥರ ಇರುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಆ ಥರ ನಾವು ಹೋಗಿ ನೋಡ್ಕೊಂಡು ಬಂದುಬಿಡ್ತೀವಿ. ಆದರೆ ಪಕ್ಕದಲ್ಲಿ ಯಾವುದಾದ್ರೂ ಓಪನ್ ಆಗಿದೆ ಅಂದರೆ ಇಂಟ್ರೆಸ್ಟ್ ಇರಲ್ಲ, ಅಯ್ಯೋ ನಾಳೆ ಹೋದ್ರಾಯ್ತು, ಇನ್ನೊಂದು ದಿನ ಹೋದ್ರಾಯ್ತು, ಇಲ್ಲೇ ಅಲ್ವಾ ಇಲ್ಲೇ ಅಲ್ವಾ ಅಂತೇಳಿ ಸುಮ್ಮನಾಗ್ಬಿಡ್ತೀವಿ. ನಾವು ಕೂಡ ಹಂಗೇನೇನೆ ಇಲ್ಲಿಗೆ ಬಂದೇ ಇರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಟೈಮ್ ಇತ್ತಲ್ಲ, ಅಲ್ಲಿ ಆರ್ಡರ್ ಎಲ್ಲ ಕೊಟ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಅಪ್ಪುಗೆ ಶಾಪಿಗೆ ಒಂದು ಚೇರ್ ಬೇಕು, ಹಾಗಾಗಿ ಅದನ್ನು ನೋಡೋಣ ಅಂತ ನಾವು ಹೊರಗಡೆ ಒಂದು ಸಲ ಹೋಗಿ ಚೇರ್ನ ನೋಡ್ಕೊಂಡು ಬಂದಿದ್ದು. ಅಲ್ಲಿ ಮತ್ತು ಇಲ್ಲಿ ಎರಡು ಕಡೆ
ಸೇಮ್ ರೇಟ್ ಇತ್ತು, ಪರವಾಗಿಲ್ಲ ತೊಗೊಳ್ಬೋದು ಅಂತ ಅಂದ್ಕೊಂಡು ಅವರು ನೋಡ್ತಿದ್ರು. ಇನ್ನು ಮಾಮೂಲಿಯಾಗಿ ಐಕ್ಯ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಇತ್ತೀಚೆಗಂತೂ ಎಲ್ರೂ ಹೋಗಿ ನೋಡ್ಕೊಂಡು ಬಂದಿರ್ತಾರೆ. ನಾವು ಕೂಡ ಹೋಗಿ ಹೆಂಗೆಂಗಿದೆ ಅಂತ ಎಲ್ಲ ನೋಡಿಕೊಂಡು ಸ್ವಲ್ಪ ಮನೆಗೆ ಏನು ಬೇಕೋ ಅದನ್ನು ಬೈ ಮಾಡಿಕೊಂಡು ಬಂದು. ಸುಕೃತಿಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ, ಯಾಕಂದರೆ ತುಂಬ ಟಾಯ್ಸು ಅದು ಇದು ಎಲ್ಲ ಇರುತ್ತಲ್ಲ, ಅದು ಬೇಕು ಇದು ಬೇಕಂತ ಎಲ್ಲ ಹೇಳ್ತಿರ್ತಾಳೆ. ಇನ್ನು ನನಗೆ ಈ ಫ್ರಿಜ್ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಕಿಚನ್ ಸೆಟಪ್ ಎಲ್ಲ ಹೆಂಗೆ ಮಾಡ್ಕೊಳ್ಳೋದು ಅನ್ನೋದು ಡೆಮೋ ಎಲ್ಲ ಇಟ್ಟಿರ್ತಾರಲ್ವ, ಅದನ್ನೆಲ್ಲ ನೋಡ್ತಾ ಇದ್ದು ಒಂದೊಂದು ಒಂದೊಂದು ಥರ ಇದ್ದು. ನಾನು ಹೇಳ್ತಿದ್ದೆ ಎಷ್ಟು ಕ್ರಿಯೇಟಿವಾಗಿ ಮಾಡಿದ್ದಾರೆ ಅಲ್ವಾ, ನೋಡಿದ ತಕ್ಷಣ ಇಷ್ಟ ಆಗಿಬಿಡಬೇಕು ಅನ್ನೋ ಥರ ಅಂತ. ಇನ್ನು ಇಲ್ಲಿ ಬೆಡ್ ಸೆಕ್ಷನಿಗೆ ಬಂದಿದ್ವಾ, ಇಲ್ಲಿ ಸುಕೃತಿಗೆ ತುಂಬ ಇಷ್ಟ ಆಗಿಬಿಡ್ತು. ಅವಳು ಹಂಗೆ ಹೋಗಿ ಮಲ್ಕೊಳ್ತಾ ಇದ್ದಾಳೆ. ಇನ್ನು ಅವ್ರ ಮಾಮ ಅವಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಸರಿ ಆಯಿತು ನೀನಿಲ್ಲೇ ಮಲ್ಕೊ ಅಂತೇಳಿ ಅವರು ಬೆಡ್ಶೀಟ್ ಹೊದಿಸಿ ಮಲಗಿಸ್ತಿದ್ದಾರೆ ನೋಡಿ. ಇನ್ನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಕೂಪನಲ್ಲಿ ನಮಗೆ ಐಸ್ ಕ್ರೀಮ್ ಕೂಡ ಬಂದಿತ್ತು, ಅದನ್ನು ತಿನ್ಕೊಂಡು ಇನ್ನು ಮನೆಗೆ ಹೊರಟು. ಇವತ್ತಿನ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ನ ನೀವು ಪೂರ್ತಿಯಾಗಿ ನೋಡಿರ್ತೀರ ಅನ್ಕೋತೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ.